ಮೆಟ್ರೋ ಸಿಟಿಯ ರೀತಿಯ ದ್ವಿಚಕ್ರ ವಾಹನ ನೋ ಪಾರ್ಕಿಂಗ್ನಲ್ಲಿ ನಿಲ್ಲಿಸಿರುವುದನ್ನು ಗಮನದಲ್ಲಿ ಇಟ್ಟುಕೊಂಡು ವಾಹನಗಳನ್ನು ಮಷೀನ್ ಮುಖಾಂತರ ಎತ್ತಿ ವಾಹನವನ್ನು ಸಂಬಂಧಪಟ್ಟ ಪೊಲೀಸ್ ಠಾಣೆಗೆ ರವಾನಿಸುವ ಕಾರ್ಯ ನಡೆಯುತ್ತಿದೆ. ಈ ಒಂದು ಕಾರ್ಯಾಚರಣೆಗೆ ಚಾಲನೆ ನೀಡಿರುವ ವಿಜಯಪುರದ ಜನಪ್ರಿಯ ಶಾಸಕರು ಆದಂತಹ MLC ಶ್ರೀ ಸುನಿಲ್ ಗೌಡ ಪಾಟೀಲ್ ನೇತೃತ್ವದಲ್ಲಿ ಹಾಗೂ ಮಹಾನಗರ ಪಾಲಿಕೆಯ ಆಯುಕ್ತರು ಶ್ರೀ ಮೆಕ್ಕಳಕಿ ಸಾಹೇಬರು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂತಹ ಶ್ರೀ ಲಕ್ಷ್ಮಣ್ ನಿಂಬರ್ಗಿ, ಹೆಚ್ಚುವರಿ ಎಸ್ಪಿ ಶಂಕರ್ ಮಾರಿಹಾಳ್ ಸಾಹೇಬರು, ಬಸವರಾಜ್ ಎಲ್ಗಾರ್ D S P, Shri Pradeep Talakere C P I, Biradar traffic P S I, traffic C P I ಹಾಗೂ ಪಾಟೀಲ್ ಸಾಹೇಬರು, ರಾಜು ಮಮದಾಪುರ್ ಕ್ರೈಂ ಪಿಎಸ್ಐ ಸಾಹೇಬರು ಮತ್ತು ಗಾಂಧಿ ಚೌಕ್ ಪೊಲೀಸ್ ಠಾಣೆಯ ಸಂಬಂಧಿತ ಎಲ್ಲ ಸಿಬ್ಬಂದಿ ವರ್ಗದವರು ಪಾಲ್ಗೊಂಡಿದ್ದರು.
ನಮ್ಮ ಬಿಜಾಪುರ ನಗರದಲ್ಲಿ ಈ towing van, police towing van ಅನ್ನು ಉದ್ಘಾಟನೆ ಮಾಡಿ, ಇದು ಬಹು ದಿನದಿಂದ ಬಹು ದಿನಗಳಿಂದ ಇದೊಂದು ಬೇಡಿಕೆ ಇತ್ತು. ಪೊಲೀಸ್ ಡಿಪಾರ್ಟ್ಮೆಂಟ್ ಟೋಯಿಂಗ್ ವ್ಯಾನ್ ಇಲ್ಲ, ಇಲ್ಲಿ ಬಹಳಷ್ಟು ಕಡೆ ನೋ ಪಾರ್ಕಿಂಗ್ ಜಾಗದಲ್ಲೆಲ್ಲ ವೆಹಿಕಲ್ಸ್ ನಿಲ್ಸಿದ್ರೆ ಅದನ್ನ ನಾವು ತರೋದು ಕಷ್ಟ ಆಗ್ತದೆ ಅಂತ ಹೇಳಿ ನಮ್ಮ ಎಸ್ ಪಿ ಸಾಹೇಬರು ಮನವಿ ಮಾಡಿದ್ರು. ಸೊ ಆ ನಿಟ್ಟಿನಲ್ಲಿ ನಮ್ಮ ಕಾರ್ಪೊರೇಷನ್ ಕಮಿಷನರ್ ಅವರು ಅದನ್ನ ಸುಮಾರು ಒಂದು ವರ್ಷದಿಂದ, ಒಂದು ಒಂದೂವರೆ ವರ್ಷದಿಂದ ಸತತ ಅವ್ರ ಪ್ರಯತ್ನದಿಂದ ಟೆಂಡರ್ ಕರೆದ್ರು. ಮುಂಚೆ ಒಂದು ಟೆಂಡರ್ ಕರೆದ್ರು, ಯಾರು ಪಾರ್ಟಿಸಿಪೇಟ್ ಮಾಡ್ಲಿಲ್ಲ. ಮುಂದೆ ಅವ್ರು ಏನೋ ಬೇರೆ ರಾ- ರಾಜ್ಯದವ್ರನ್ನ ಕರೆದು ಪಾರ್ಟಿಸಿಪೇಟ್ ಮಾಡಿಸಿ ಅದು ರೆಡಿ ಮಾಡ್ಸಕ್ ರೆಡಿ ಮಾಡ್ಸಕ್ಕೆ ಸುಮಾರು ಒಂದು ಆರು ತಿಂಗಳು ತಗೋತದೆ. ಯಾಕಂದ್ರೆ ಅದೆಲ್ಲ ಲಿಫ್ಟಿಂಗು, ಟೋಯಿಂಗು ಎಲ್ಲ ಮಷಿನ್ಸ್ ಎಲ್ಲ ಮಾಡಿ. ಸೊ ಆ ನಿಟ್ಟಿನಲ್ಲಿ ಇವತ್ತು ಬಿಜಾಪುರ ನಗರಕ್ಕೆ ಅತಿ ಅವಶ್ಯಕತೆ ವಾದದಂತ ಇದೊಂದು ಟೋವಿಂಗ್ ವ್ಯಾನ್ ಇವತ್ತ ನಮ್ಮ ಕಾರ್ಪೊರೇಷನ್ ದಿಂದ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಹಸ್ತಾಂತರ ಮಾಡಿದ್ದಾರೆ. ಬರೋ ದಿನಮಾನಗಳಲ್ಲಿ ನಮ್ಮ ಈ ನೋ ಪಾರ್ಕಿಂಗ್ ಝೋನ್ ಎಲ್ಲಿ ಇರ್ತೈತಿ, ಅಲ್ಲಿ ಯಾರಾದ್ರೂ ಪಾರ್ಕಿಂಗ್ ಮಾಡಿದ್ರೆ ಅವ್ರಿಗೆ ಒಂದು ಲಿಫ್ಟ್ ಮಾಡಿ ಮುಂದೆ ಕ್ರಮ ತಗೊಳ್ಳುವಂತ ಕೆಲಸ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡ್ತಾರೆ. ಯಾಕಂದ್ರೆ ನಾವು ಸಾಕಷ್ಟು ಕಡೆ ನೋಡ್ತೀವಿ ಕಾರ್ಪೊರೇಷನ್ ಆದ ನಂತರ, ಯಾಕಂದ್ರೆ ಬೆ- ಬೆಂಗಳೂರಲ್ಲಿ ನೋಡ್ತೀವಿ ಸಾಕಷ್ಟು ಕಡೆ ಕಾರ್ಪೊರೇಷನ್ ಲಿಮಿಟ್ಸ್ ಅಲ್ಲಿ ಸೊ ಈ ರೀತಿ ವಾಹನಗಳು ಅದಾವು, ಅಲ್ಲಲ್ಲೇ ನೋಡ್ತಿರ್ತೀವಿ ನಾವು, ತಗೊಂಡು ತಗೊಂಡು ಟೋಯಿಂಗ್ ಮಾಡ್ಕೊಂಡು ಒಯ್ತಾ ಇರ್ತಾರೆ. ಆದ್ರೆ ಬಿಜಾಪುರದಲ್ಲಿ ಆ ಸೌಲಭ್ಯ ಇರಲಿಲ್ಲ. ಈಗ ಡಿಪಾರ್ಟ್ಮೆಂಟ್ ಬಂದುದ್ರಿಂದ ಬರೋ ದಿನಮಾನಗಳಲ್ಲಿ ಟ್ರಾಫಿಕ್ ಮ್ಯಾನೇಜ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅದು ಒಂದು ಒಳ್ಳೆ ರೀತಿಯಿಂದ ಕೆಲಸ ಮಾಡ್ಬೋದು ಅಂತ ಹೇಳಿ. ಸೊ ಅದೇ ರೀತಿ ಈಗಾಗಲೇ ಒಂದು ಪ್ರಪೋಸಲ್ ಕೂಡ ನಮ್ಮ ಎಸ್ ಪಿ ಸಾಹೇಬರು ಕೊಟ್ಟಿದ್ದಾರೆ. ನಮ್ಮ ಬಿಜಾಪುರ ನಗರಕ್ಕೆ ಏನೇ ಒಂದು high-tech C C T V cameras ಇರ್ಬೋದು, ಒಂದು ಇಂಟೆಲಿಜೆಂಟ್ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂತ ಹೇಳಿ ಅದೊಂದು ಆ ಬೆಂಗಳೂರಿಂದ ಒಂದು ಇದು ಏನಂತಾರ ಕನ್ಸಲ್ಟೆಂಟ್ ಫರ್ಮ್ ದಿಂದ ನಮ್ಮ ಬಿಜಾಪುರಕ್ಕೆ ಏನ್ ಅವಶ್ಯಕತೆ ಐತಿ, ಏನೇನ್ ಮಾಡ್ಬೇಕು ಅನ್ನೋದೊಂದು ಪ್ರಪೋಸಲ್ ಕೂಡ ರೆಡಿಯನ್ನ ರೆಡಿ ಮಾಡಿ ಕ- ಈಗ ನಮ್ಮ ಬಿ ಡಿ ಎಗೆ ಸಬ್ಮಿಟ್ ಮಾಡಿದ್ರೆ ಸುಮಾರು ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಅದಕ್ಕೆ ಈಗಾಗಲೇ ಅದನ್ನ ಮಾಡ್ಬೇಕಂತ ಹೇಳಿ ಆದೇಶ ಮಾಡಿದ್ದಾರೆ. ಬರುವ ದಿನಮಾನಗಳಲ್ಲಿ ಬೈ ಡಿಸೆಂಬರ್ ಅದು ಕೂಡ ಇವತ್ತು ನಮ್ಮ ಬಿಜಾಪುರದ ಏನ್ ಅತಿ ಅವಶ್ಯಕತೆ ಅದು ಈ ಕ್ಯಾಮ್ರಾಸು ಮತ್ತು ಸೆಕ್ಯೂರಿಟಿ ಸಿಸ್ಟಮ್ ಅದನ್ನು ಕೂಡ ಮಾಡ್ತಾರೆ. ಯಾಕಂದ್ರೆ ನೋಡಿ ನಾವು ಈಗ ಮೊನ್ನೆ ಕಳ್ತನ ಆಯ್ತು ಬಿಜಾಪುರದಲ್ಲಿ. ಕಳ್ತನ ಈಗ ಅದು ಅವ್ರು ಸಿಕ್ಕಿದ್ದು ಕೂಡ ಒಂದೆಲ್ಲೋ ಸಿ ಸಿ ಟಿವಿ ಇದ್ರ ಮೇಲೆ. ಸೊ ಆ ಒಂದು ಸಿ ಸಿ ಟಿವಿ ಇವತ್ತಿನ ದಿನಮಾನದಲ್ಲಿ ಏನ್ ಕ್ರೈಮ್ ಇದೆ ಅಲ್ಲ, ಅದಕ್ಕೆ ಬಹಳ ಅವಶ್ಯಕತೆವಾದದ್ದು. ಅವನ್ನೆಲ್ಲ ಮಾಡ್ತಾ ಇದಾರೆ. ಮತ್ತೆ ನಮ್ಮ ಎಸ್ ಪಿ ಸಾಹೇಬರು ಬಹಳ ಆಕ್ಟಿವ್ ಅದಾರ. ಇಂಥವೆಲ್ಲ ಕೆಲಸ ಮಾಡಕ್ ತಾವೇ ಸ್ವತಃ ಬಂದ್ ನಿಂತು ಇವತ್ತು ಮಾಡುವಂತ ಕೆಲಸ ಅವ್ರು ಮಾಡ್ತಾರೆ. ಸೊ ಅದಕ್ಕೆ ನಾ ಬರುವ ದಿನಮಾನಗಳಲ್ಲಿ ಅವರ ಈ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಜಿಲ್ಲಾ ಉಸ್ತುವಾರಿಗಳ ಆದಂತ ಎಂ ಬಿ ಪಾಟೀಲ್ರು ಮತ್ತು ನಾವೆಲ್ಲ ನಮ್ಮ ಜಿಲ್ಲೆಯ ಶಾಸಕರು ಎಲ್ಲರೂ ಸೇರಿ ಅವ್ರಿಗೆ ನಾವೆಲ್ಲಾ ರೀತಿಯಲ್ಲಿ ಸಂಪೂರ್ಣ ಅವ್ರಿಗೆ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿ.
ಸರ್, ಈ ಸೈಕ್ಲಿಂಗ್ ವೆಲೋಡ್ರೋಮ್ ಅಂತ ಕಳೆದ ಹತ್ತೊಂಬತ್ತು ವರ್ಷಗಳಿಂದ ಕಾಮಗಾರಿ ನಡೆಯುತ್ತೆ ಸರ್.
ಹಾ.
ಕಾಮಗಾರಿ ತಪ್ಪಾಗುತ್ತೆ ಮತ್ತು ಹೊಳ್ಳಿ ಬೇರೆ.